ನಮ್ಮ ಶಾಸಕರು ಹೇಳಿಕೆ ಕೊಟ್ಟಿದ್ದಾರಲ್ಲ ಇಂಥವ್ರನ್ನೆಲ್ಲ ಜೇಬ್ರಲ್ಲಿ ಇಟ್ಕೊಂಡು ಇವ್ರ ಇತಿಹಾಸ ಏನು ನಿಮಗೂ ಗೊತ್ತಿದೆ ನೀವು ಹತ್ರನೂ ಸೇರಿಸಬಾರ್ದು ಅಂಥವ್ರನ್ನ ನಿಮ್ಮ ಮನೆ ಬೆಟ್ಟಲೆಬಾರ್ದು ಅಂಥವ್ರಗಳನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ನೀವು ನೀವೆಂಥ ಸಜ್ಜನ ರೀ ಸಜ್ಜನರ ಸಜ್ಜನರಾಗಿದ್ದರೆ ಅಂಥ ರಾಜಕಾರಣಿಗಳಿಗೆ ಅವಕಾಶವೇ ಕೊಡ್ತಿರ್ಲಿಲ್ಲ ಅದರಿಂದ ದಯಮಾಡಿ ಇನ್ನು ಮುಂದಾದರೂ ಇಂಥ ರಾಜಕಾರಣ ಮಾಡಬೇಡಿ ಸಜ್ಜನ ರಾಜಕಾರಣಿಗಳಿಗೆ ರಾಜ್ಯದಲ್ಲಿ ಬೆಳೀಲಿ ಈ ಪ್ರಜಾಪ್ರಭುತ್ವ ಉಳಿಯಲಿ ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಮಾಡಿದ್ದೀವಿ ಅವ್ರ ಬಗ್ಗೆ ಅವ್ರು ತಿಳ್ಕೊಳ್ಳಿ ನಾವೇನು ಕೊಡ್ಲಿ ಯಾರೇ ಇವಾಗ ಇದೇನು ಅಂದ್ರೆ ಅವ್ರ ಮೇಲೂ ಕೊಡ್ಬೋದು ನಾಳೆ ಒಂದು ಅಷ್ಟು ಜನ ಮಹಿಳೆಯರಿಂದ ಕೊಡ್ಸ್ಬೋದು ಅದೇ ಅವಾಗ ಏನ್ ಮಾಡ್ತಾರೆ ಇದು ನಿರಂತರವಾಗಿ ನಡೆದು ಈ ರಾಜಕೀಯ ರಾಣಿಯನ್ನು ಮಾಡುವಂತ ಒಂದು ಕಾರ್ಯಕ್ಕೆ ಇವ್ರು ಹೋಗ್ತಾ ಇದ್ದಾರೆ ಇದೆಲ್ಲ ಒಳ್ಳೇದಲ್ಲ ಎಲ್ಲರೂ ಏನು ಇಲ್ಲ ಇವ್ರ ಇತಿಹಾಸ ಎಲ್ರಿಗೂ ಗೊತ್ತಿದೆ ಅದರಿಂದ ಪ್ರತಿಯೊಬ್ಬರ ಇತಿಹಾಸವನ್ನು ಕೆದಕ್ತಾ ಹೋದರೆ ಈ ರಾಷ್ಟ್ರದಲ್ಲಿ ಈ ರಾಜ್ಯದಲ್ಲಿ ನಾವು ಯಾರನ್ನೂ ಕೂಡ ಸಜ್ಜನರನ್ನು ಹುಡುಕೋದೇ ಕಷ್ಟ ಆಗ್ತದೆ ಅದರಿಂದ ಇದ್ರ ಬಗ್ಗೆ ಹೆಚ್ಚಿಗೆ ಇದು ಮಾಡಿ ಜನರ ಮನಸ್ತ ಸ್ಥಿತಿಯನ್ನು ಹಾಳು ಮಾಡೋದು ಬೇಡ ಈ ಕೇಸನ್ನು ಎಲ್ಲ ಸಿ ಇದರಿಂದ ಎಸ್ ಐ ಟಿಯಿಂದ ತೆಗೆದು ಸಿ ಬಿ ಐ ಕೊಡಲಿ ತನಿಖೆ ಮಾಡಲಿ ತಪ್ಪಿತಸ್ಥರಿಗೆ ಶಿಕ್ಷೆ ವಿಧಿಸಲಿ ನಾವೇನು ಬೇಡ ಅಂತ ಹೇಳೋದಿಲ್ಲ ಅವ್ರ ಮೇಲೆ ಇದ್ರೂ ಕೊಡಲಿ ಸಿ ಬಿ ಐ ಕೊಡಲಿ ಕೊಡ್ಲಿ ಕುಮಾರಸ್ವಾಮಿ ಅವ್ರ ಮೇಲೂ ಇದ್ರೆ ಕೊಡ್ಲಿ ಸಾಕ್ಷ್ರೆ ಕೊಡ್ಲಿ ಬೇಡ ಅಂತ ಹೇಳೋದಿಲ್ಲ ಇದನ್ನ ಈ ತರ ಮಾಡಿ ನಮ್ಮ ರಾಜ್ಯದ ಹೆಣ್ಣು ಮಕ್ಕಳನ್ನ ಮಾನವ ಮರ್ಯಾದೆ ಹರಾಜು ಹಾಕೋದನ್ನ ದಯಮಾಡಿ ನಿಲ್ಲಿಸಿ ಅಂತೇಳಿ ಅವರಲ್ಲಿ ವಿನಯವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ